ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಯಾವುದೋ ಫಾಲ್ಸನ್ನು ನೋಡ್ತಾ ಇದ್ದೀವಿ, ಏನಿದು, ಏನಾಗ್ತಾ ಇದೆ ಅಂತ ಹೇಳಿಬಿಟ್ಟು ನೀವೆಲ್ಲರೂ ಅನ್ಕೋಬೇಡಿ. ಈ ಒಂದು ಫಾಲ್ಸನ್ನು ನೋಡಿದರೆ ಎಲ್ರಿಗೂ ಹೇಗೆ ಖುಷಿಯಾಗುತ್ತೋ ಅದೇ ರೀತಿಯಾಗಿ ಈ ಒಂದು ಫಾಲ್ಸ್ ಇರ್ತಕ್ಕಂತಹ ಒಂದು ಜಾಗ, ಅದು kodagu ಜಿಲ್ಲೆಯ ಸೋಮವಾರಪೇಟೆಯ ಏನು ಈ ಒಂದು surlabbifalls ಇದೆ. ಈ ಜಾಗ ಇರ್ತಕ್ಕಂಥ Surlabbi ಅಂತಕ್ಕಂತಹ ಒಂದು ಊರಿನಲ್ಲಿ ಅಂತಹ ಒಂದು ಘೋರ ಘಟನೆ ನಡೆದು ಹೋಗಿದೆ. ಅದೇನಪ್ಪ ಅಂತ ಅಂದರೆ, ಅದಕ್ಕೂ ಮೊದಲು ನಮಗೆಲ್ರಿಗೂ ಬರ್ತಕ್ಕಂಥ ಪ್ರಶ್ನೆ, ಇತ್ತೀಚೆಗೆ ನಾವು ಏನು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇದೆಯಾ? ನಿಜವಾಗ್ಲೂ ಕಾನೂನು ಸುವ್ಯವಸ್ಥೆ ಸರಿ ಇದ್ದರೆ ಈ ರೀತಿ ಯಾಕೆ ಪದೇ ಪದೇ ಆಗ್ತಾ ಇದೆ? ಯಾರಿಗೂ ಕಾನೂನಿನ ಮೇಲೆ ಭಯ ಇಲ್ವಾ? ಗೊತ್ತಿಲ್ಲ. ಆದರೆ ಈ ಒಂದು ಘಟನೆ ನಡೆದೋಗಿದೆ. ಯಾಕೆಂದರೆ ಇತ್ತೀಚೆಗೆ ನಾವು ನೋಡಿದ್ವಿ, ನೇಹಾ ಹಾಗೇನೆ ಏನು ಫಯಾಜ್ ಕೇಸಿತ್ತು ಅದು, ಹಾಗೇನೆ ಪ್ರದೀಪ್ ನಾಯಕ್, ರುಕ್ಸಾನಾ ಕೇಸ್, ಇವೆಲ್ಲವನ್ನು ನೋಡಿದ್ವಿ. ಅಲ್ಲಿ ಧರ್ಮದ ವಿಚಾರ ಬರ್ತಿತ್ತು, ಧರ್ಮದ ನಡುವೆ ಬೇರೆ ಅನ್ಯ ಕೋಮಿನ ಯುವಕ ಹಾಗೆ ಮಾಡ್ದ ಹೀಗೆ ಮಾಡ್ದ ಅಂತ. ಅದರಲ್ಲೂ ರುಕ್ಸಾನಾ ಹಾಗೆ ಪ್ರದೀಪ್ ನಾಯಕ್ ಒಬ್ಬ ಹಿಂದೂ ಯುವಕ ಒಂದು ಮುಸ್ಲಿಂ ಯುವತಿಯನ್ನ ಕೊಲೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಯಾರು ಕೂಡ ಇದರ ಬಗ್ಗೆ ಮಾತಾಡಲಿಲ್ಲ. ಯಾವುದೇ ಪಕ್ಷದವರು ಕೂಡ ಈ ವಿಷಯವನ್ನು ಮಾತಾಡೋದಕ್ಕೆ ಹೋಗ್ಲಿಲ್ಲ, ಪ್ರಸ್ತಾಪವನ್ನು ಕೂಡ ಮಾಡಲಿಲ್ಲ. ಅದೇ ರೀತಿಯಾದಂತಹ ಒಂದು ಘಟನೆ ಈ ಒಂದು ಸುರ್ಲಬ್ಬಿಯಲ್ಲಿ ನಡೆದೋಗಿದೆ. 10ನೇ ತರಗತಿಯನ್ನು ಓದ್ತಿದ್ದಂತಹ ಮೀನಾ Surlabbi ಸರ್ಕಾರಿ ಶಾಲೆಯಲ್ಲಿ ಕೇವಲ ಒಂದೇ ಒಂದು ಹೆಣ್ಣು ಮಗು 10ನೇ ತರಗತಿಯನ್ನು ಓದ್ತಾ ಇತ್ತು. ಆ ಏನು ಬಾಲಕಿಯ ಹೆಸರೇ ಮೀನಾ. ಆ ಬಾಲಕಿಯ ಏನು ನಾವು ಅಂದ್ಕೊಂಡಿದ್ವಿ 100ಕ್ಕೆ 100% ಒಂದು ರಿಸಲ್ಟ್ ಬಂದಿದೆ ನಮ್ಮ ಶಾಲೆಗೆ ಅಂತ. ಈ ಕಡೆ ಶಿಕ್ಷಕರು ಖುಷಿ ಪಡಬೇಕು, ಹಾಗೆಯೇ ಈ ಒಂದು ನಮ್ಮ ಮಗಳು ಪಾಸಾಗಿದ್ದಾಳೆ, ಇದೊಂದು ಶಾಲೆಗೆ ಹೋಗ್ತಿದ್ದಂಥವಳು ಅಂತ ಹೇಳಿಬಿಟ್ಟು ಅವರ ಪೋಷಕರು ಖುಷಿ ಪಡಬೇಕಾಗಿತ್ತು. ಆದರೆ ಖುಷಿ ಪಡುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಘೋರ ಕೃತ್ಯ ಕೂಡ ನಡೆದು ಹೋಗಿದೆ. ಅದೇನಪ್ಪ ಅಂದರೆ, ಖುಷಿಯಲ್ಲಿದ್ದಂತಹವರಿಗೆ ಶಾಕ್ ಆಗಿದ್ದೇ ಬೇರೆ. ಆಕೆಯ ತಲೆಯನ್ನು ಅಂದರೆ ರುಂಡ ಹಾಗೆ ಮುಂಡವನ್ನು ಬೇರ್ಪಡಿಸಿ ಒಬ್ಬ ಯುವಕ ಅಂತ ಹೇಳಬೇಕು, ಅವನನ್ನು ಏನಂತ ಕರಿಬೇಕು ನನಗೆ ಗೊತ್ತಿಲ್ಲ. ಈತ ಏನಂದರೆ ಈ ಒಬ್ಬ ನೀಚ ಏನಿದ್ದಾನೆ ಆಕೆಯ ರುಂಡ ಮತ್ತು ಮುಂಡವನ್ನು ಬೇರ್ಪಡಿಸಿದ್ದಾನೆ. ಹಾಗಾದರೆ ಯಾಕೆ 100ಕ್ಕೆ 100 ಮಾರ್ಕ್ಸನ್ನು ತೊಗೊಂಡ್ರೆ ಇವನೇನಾದರೂ ರುಂಡನ ಬೇರ್ಪಡಿಸಿದ್ನ ಅಂತ ನೀವೇನಾದರೂ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು. ಅದಕ್ಕೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಏನೆಲ್ಲ ನಡೆದಿದೆ, ಏನೆಲ್ಲ ಆಯಿತು, ಈತ ಯಾಕೆ ಈ ಬಾಲಕಿಯ ಒಂದು ರುಂಡವನ್ನು ಕತ್ತರಿಸ್ತಾ ಅಂತ ಹೇಳಿಬಿಟ್ಟು ಇದನ್ನು ನಾನು ತಿಳಿಸ್ಕೊಡ್ತಾ ಇರೋದು ಸಾಮಾಜಿಕ ಕಳಕಳಿ. ಹಾಗೂ ನಾವು ಬಹಳಷ್ಟು ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ, ನಾವು ಎಷ್ಟೆಲ್ಲ ಹುಷಾರಾಗಿರಬೇಕಾಗತ್ತೆ ಈ ಒಂದು ನಮ್ಮ ಅದರಲ್ಲೂ ಇತ್ತೀಚಿನ ಒಂದು ವ್ಯವಸ್ಥೆಗಳು ಹಾಗೆ ಎಲ್ಲವನ್ನು ನಂಬಿಕೊಂಡು ನಾವು ಬದುಕೋದಕ್ಕಾಗ್ತಿದೆಯಾ ಅನ್ನೋದನ್ನು ನೀವು ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ಇದು ಯಾರನ್ನ ಕೂಡ ಭಯಪಡಿಸ್ತಕ್ಕಂಥ ಒಂದು ವಿಷಯ ಅಲ್ಲ. ಹಾಗೆಯೇ ಗೆಳೆಯರೆ, ಈ ಒಂದು ಶಾಲೆ ಏನಿದೆ, ಈ ಶಾಲೆಯಲ್ಲಿ Surlabbi ಸರ್ಕಾರಿ ಶಾಲೆ. ಈ ಶಾಲೆಯಲ್ಲಿ ಕೇವಲ ಒಂದೇ ಒಂದು ಹೆಣ್ಣು ಮಗು ಇತ್ತು SSLCನಲ್ಲಿ. ಆ ಹೆಣ್ಣು ಮಗುವೇ ಮೀನಾ. ಆ ಬಾಲಕಿ 10ನೇ ತರಗತಿಯಲ್ಲಿ ಪಾಸಾಗಿ 100% ನಮ್ಮ ಶಾಲೆಗೆ ಒಂದು ರಿಸಲ್ಟ್ ಬಂದಿದೆ ಅಂತಕ್ಕಂತಹ ಒಂದು ಶಿಕ್ಷಕರು ಹಾಗೆಯೇ ಪೋಷಕರು ಕೂಡ ನಮ್ಮ ಆ ಶಾಲೆಯಲ್ಲಿ ಓದಿದಂತಹ ನನ್ನ ಮಗಳು ಪಾಸಾಗಿದ್ದಾಳೆ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಏನು ಈ ಬಾಲಕಿ ಮನೆಗೆ ಹೋಗಿದ್ದಾಳೆ. ಮನೆಗೆ ಹೋದ ನಂತರ ಇಲ್ಲಿ ನಡೆದಿರ್ತಕ್ಕಂಥದ್ದು ಈ ಬಾಲಕಿಗೆ ಮದುವೆಯನ್ನ ಅಂದರೆ ಎಂಗೇಜ್ಮೆಂಟನ್ನು ನಿಶ್ಚಿತಾರ್ಥವನ್ನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರಂತೆ. ಆದರೆ ಇದು ಪೊಲೀಸರಿಗೆ ಗೊತ್ತಾಗಿ ಪೊಲೀಸರು ಬಂದು ಹೇಗೋ ಈ ಒಂದು ನಿಶ್ಚಿತಾರ್ಥವನ್ನು ತಪ್ಪಿಸಿದ್ದಾರೆ. ಅದಾದ ನಂತರ ಇಲ್ಲಿ ಒಬ್ಬ ಮುಟ್ಟಾಳ ಇದ್ದಾನ್ರಿ, ಒಬ್ಬ ಅವನನ್ನು ಏನಂತ ಕರಿಬೇಕಂತ ಗೊತ್ತಾಗಲ್ಲ, ರಾಕ್ಷಸಿ ಅಂತ ಕರಿಬೇಕು, ರಾಕ್ಷಸಿ ಏನು ಮನಸ್ಥಿತಿ ಅಂತ ಕರಿಬೇಕು, ಇವನಿಗೆ ಅದೇನು ಅಂತ ಗೊತ್ತಿಲ್ಲ. ಆತನ ಹೆಸರು onkarappa ಅಂತ. ಈ ಬಾಲಕಿಗೆ ದೂರದ ಸಂಬಂಧಿ ಆಗಬೇಕು ಅಂತ ಹೇಳ್ತಾರೆ. ಆದರೆ ಆತನ ವಯಸ್ಸು 35 ವರ್ಷದ ಒಬ್ಬ ಯುವಕ ಇಲ್ಲಿ 15 ವರ್ಷದ ಹುಡುಗಿಯ ಮೇಲೆ ಅಂದರೆ ಬಾಲಕಿಯನ್ನ ಮದುವೆ ಆಗಬೇಕು ಅಂತ ಆಸೆ ಪಡ್ತಾನೆ. ಈ ಆಸೆ ಪಡೋದು ಹೋಗ್ಲಿರಿ, ಇವನು ಆಗಾಗ ಅವರ ಮನೆಗೆ ಹೋಗ್ತಿದ್ದಂತೆ. ಅದು ಹೇಗೆ ಅಂತ ಗೊತ್ತಿಲ್ಲ. 20 ವರ್ಷ ಏಜ್ ಡಿಫ್ರೆನ್ಸ್ ಇರುವಂಥ ಒಂದು ಹುಡುಗಿ ಅಂದರೆ ಬಾಲಕಿ, ಓದ್ತಕ್ಕಂಥ ಒಂದು ಬಾಲಕಿಯನ್ನ ಮದುವೆ ಆಗಬೇಕು ಅಂತ ಅವನು ಅವರ ಅಪ್ಪ ಅಮ್ಮನನ್ನು, ಈ ಮೀನಾ ಏನಿದ್ದಾಳೆ ಈ ಬಾಲಕಿಯ ಅಪ್ಪ ಅಮ್ಮನನ್ನು ಕೂಡ ಹೆದರಿಸಿ ಬಿಟ್ಟು ನನಗೆ ಮದುವೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಹೆದರಿಸಿದ್ದ ಅಂತ ಹೇಳಿಬಿಟ್ಟು ಈಗ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ಮಧ್ಯೆ ಈ ಒಂದು ಮೀನಾ ಏನಿದ್ರು ಆ ಮೀನಾಗೆ, ಆ ಬಾಲಕಿಗೆ ನಾನು ಈಗ 10ನೇ ತರಗತಿ ಓದ್ತಾ ಇದ್ದೀನಿ, ನನಗೆ ಮದುವೆ ಬೇಡ ಅಂತ ಹೇಳಿದ್ಲಂತೆ. ಅದಾದ ನಂತರ ಯಾರು ಪೊಲೀಸರಿಗೆ ತಿಳಿಸಿದ್ರೋ ಪೊಲೀಸರು ಬಂದು ಆ ಒಂದು ನಿಶ್ಚಿತಾರ್ಥ ನಡೆಯುವಂತಹ ಸಂದರ್ಭದಲ್ಲಿ ಆತ ಬಲವಂತವಾಗಿಯೇ ಒಂದು ಏನು ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿದ್ದ ಅಂತ ಹೇಳಿಬಿಟ್ಟು ಅಲ್ಲಿನ ಸ್ಥಳೀಯರು ತಿಳಿಸ್ತಾ ಇದ್ದಾರೆ, ದೂರದ ಸಂಬಂಧಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಆಗಾಗ ಬರ್ತಿದ್ದವನು ಇವಳ ಮೇಲೆ, ಈ ಬಾಲಕಿ ಮೇಲೆ ಕಣ್ಣು ಬಿದ್ದಿತ್ತು ಏನೋ, ಮದುವೆ ಮಾಡ್ಕೊಳ್ಳೇಬೇಕು ಅಂತ ನಿರ್ಧಾರವನ್ನು ಮಾಡಿದ್ದ. ಹಾಗಾಗಿ ಅದು ಪೊಲೀಸರಿಗೆ ಗೊತ್ತಾದ ನಂತರ ಪೊಲೀಸರು ಇದನ್ನ ನಿಲ್ಲಿಸ್ತಾರೆ. ನಿಲ್ಲಿಸಿದ ನಂತರ ಈತ ಏನು ಮಾಡ್ತಾನೆ, ಆಯ್ತು ಅಂತ ಸುಮ್ಮನೆ ಇರ್ತಾನೆ. ಆಕೆ ರಿಸಲ್ಟ್ ಏನಿತ್ತು ನಿನ್ನೆ 10ನೇ ತರಗತಿಯ ಒಂದು ಫಲಿತಾಂಶವನ್ನು ನೋಡ್ಕೊಂಡು ಬರ್ತಾಳೆ. ಹಾಗೆಯೇ ಪಾಸ್ ಆಗಿದ್ರಿಂದ ಖುಷಿಯಾಗಿರ್ತಾರೆ. ಆ ಊರಿನಲ್ಲಿ ಪಾಸಾಗಿದ್ದು ಕೂಡ ಆಕೆ ಒಬ್ಬಳೆ. ಯಾಕೆಂದರೆ ಈ ಶಾಲೆಗೆ ಯಾರೂ ಹೋಗ್ತಿರ್ಲಿಲ್ಲ. ಈ ಶಾಲೆಗೆ ಹೋಗ್ತಿದ್ದಂಥ SSLCಗೆ ಇದೊಂದೇ ಈ ಬಾಲಕಿ ಮಾತ್ರ ಹೋಗ್ತಿದ್ದಂಥ, ಇನ್ನೆಲ್ಲರೂ ಬೇರೆ ಬೇರೆ ಶಾಲೆಗಳಿಗೆ ಹೋಗ್ತಿದ್ರು. ಅಂದರೆ ಇತ್ತೀಚೆಗೆ ಗೊತ್ತೇ ಇದೆ, ಖಾಸಗಿ ಶಾಲೆಗಳಿಗೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು.
ಹಾಗೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈಕೆ ಮನೆಗೆ ಬಂದಿರ್ತಾಳೆ, ನಾನು ಪಾಸಾಗಿದ್ದೇನೆ ಅಂತ. ಅದಾದ ನಂತರ ಈ ಓಂಕಾರಪ್ಪ ಎನ್ನುವನೇನಿದ್ದ, ಇವಳನ್ನು ಮದುವೆ ಆಗಬೇಕು ಅಂತ ಹೇಳಿಬಿಟ್ಟು ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಕುಳಿತುಕೊಂಡಿದ್ದ. ಹೇಗೂ ಮದುವೆ ಅಂತೂ ಆಗಲಿಲ್ಲ, ಪೊಲೀಸರು ಮಾಡ್ಕೋಬಾರ್ದು ಅಂತ ಬಂದು ಹೇಳಿದ್ದಾರೆ. ಯಾಕೆಂದರೆ ಅಪ್ರಾಪ್ತ ಬಾಲಕಿ, 15-16 ವರ್ಷದ ಅಪ್ರಾಪ್ತ ಬಾಲಕಿಯನ್ನು ಮದುವೆ ಆದರೆ ಗೊತ್ತಿದೆ ಎಲ್ರಿಗೂ ಶಿಕ್ಷೆ ಆಗುತ್ತೆ ಅಂತ ಅದನ್ನು ಪೊಲೀಸರು ತಿಳಿಸಿ ಹೇಳಿ ಹೋಗಿದ್ರು. ನಾನು ಈಕೆಯೊಂದಿಗೆ ನಾನು ಸ್ವಲ್ಪ ಮಾತಾಡಬೇಕು, ಹೊರಗೆ ಕಳಿಸಿ ನನ್ನ ಜೊತೆ ಅಂತ ಕರ್ಕೊಂಡು ಹೋಗಿದ್ದಾನೆ. ಮನೆಯಿಂದ ಸ್ವಲ್ಪ ದೂರ ಕರೆದುಕೊಂಡು ಹೋಗಿ ಈತ ಈಕೆಯ ರುಂಡವನ್ನು, ಅಂದರೆ ತಲೆಯನ್ನು ಕತ್ತರಿಸಿದ್ದಾನೆ. ಯಾಕೆ ಕತ್ತರಿಸ್ತಾ? ನನ್ನನ್ನು ಮದುವೆ ಆಗ್ತಿಲ್ಲ ಈಗ ಅಂತ ಹೇಳಿಬಿಟ್ಟು ಏನಾಯ್ತೋ ಗೊತ್ತಿಲ್ಲ ಇವನಿಗೆ, ಈಕೆಯ ತಲೆಯನ್ನು ಕತ್ತರಿಸಿದ್ದಾನೆ. ಈಗ ಈತನನ್ನು ಹುಡ್ಕೋದಿಕ್ಕೆ ಪೊಲೀಸರು ಹೊರಟಿದ್ದಾರೆ. ಈತನ ಮನೆಗೆ ಫೋನ್ ಮಾಡಿದ್ರು ಕೂಡ ಈತನ ಮನೆಯಲ್ಲಿ ಅವನಿಲ್ಲ, ಎಲ್ಲಿ ಹೋದ ಗೊತ್ತಿಲ್ಲ. ಇದನ್ನು ಪೊಲೀಸರೇ ಕಂಡುಹಿಡಿಬೇಕು. ಯಾಕೆಂದರೆ ಇಂತಹ ಕೃತ್ಯಗಳು ಪದೇ ಪದೇ ನಡೀತಾ ಇದೆ. ನಿಮಗೆ ಈ ಒಂದು ಕೃತ್ಯದ ಬಗ್ಗೆ ತಿಳಿಸಬೇಕು ಅಂತ ನಾನು ತಿಳಿಸ್ತಿದ್ದೇನೆ. ಏಕೆಂದರೆ ನಮ್ಮ ಸಮಾಜದಲ್ಲಿ ಏನೆಲ್ಲ ನಡೀತಾ ಇದೆ, ಇವತ್ತು ಯಾವ ರೀತಿ ಆಗ್ತಾ ಇದೆ ಅನ್ನೋದು ಗೊತ್ತಿರಬೇಕಾಗತ್ತೆ ನಮಗೆ. ಈ ಒಂದು ವಿಷಯದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿ. ಹಾಗೆಯೇ ಈ ಒಂದು ಸರ್ಕಾರ, ಕರ್ನಾಟಕ ಸರ್ಕಾರ ಏನಿದೆ, ಇಲ್ಲಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಮೇಲೆ ಹಾಗಾದರೆ ನಂಬಿಕೆ ಹೊರಟೋಗಿದೆ ಇಲ್ಲ, ಭಯ ಇಲ್ವಾ ಇಲ್ಲಿ ಇರ್ತಕ್ಕಂಥ ಕೆಲವರಿಗೆ ಗೊತ್ತಿಲ್ಲ. ಯಾಕೆಂದರೆ ಇತ್ತೀಚೆಗೆ ಇಂತಹ ಕೇಸುಗಳನ್ನ ನಾವು ಬಹಳಷ್ಟನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಅಪ್ರಾಪ್ತ ಬಾಲಕಿಯನ್ನು ರುಂಡವನ್ನು ಕತ್ತರಿಸಿ ನನ್ನನ್ನು ಮದುವೆ ಆಗಲಿಲ್ಲ ಅಂತನೋ, ಪೊಲೀಸವರು ಬಂದು ಒಂದು ನಿಶ್ಚಿತಾರ್ಥವನ್ನು ನಿಲ್ಲಿಸಿದ್ರು ಅಂತನೋ, ಏನು ರುಂಡವನ್ನು ಕತ್ತರಿಸಿದ್ದಾನೆ, ಈತನಿಗೆ ಸರಿಯಾದಂತಹ ಶಿಕ್ಷೆಯನ್ನು ನೀವು ಕೊಡದೇ ಇದ್ದರೆ ಪದೇ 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 ಇದೇ ತರಹದ ಕೇಸುಗಳು ಬಹಳಷ್ಟು ನಡೀತಾನೆ ಇರುತ್ತೆ. ಇದನ್ನು ಮೊದಲಿಗೆ ಪೊಲೀಸರು ತಿಳಿದುಕೊಳ್ಬೇಕಾಗತ್ತೆ. ಯಾಕೆಂದರೆ ನೋಡಿದ್ವಿ ಇತ್ತೀಚೆಗೆ ಪೆನ್ ಡ್ರೈವ್ ಕೇಸ್ ಎಲ್ಲವನ್ನು ನೋಡ್ತಾ ಇದ್ದೀವಿ, ಯಾವುದ್ರಲ್ಲೂ ಯಾವುದೇ ಒಂದು ಸರಿಯಾದ ರೀತಿಯಾಗಿ ತನಿಖೆ ನಡೆಯುತ್ತೆ ಅಂತ ಯಾರಿಗೂ ಅನ್ನಿಸ್ತಿಲ್ಲ. ಯಾಕೆ ಈ ವಿಷಯವನ್ನು ತಿಳಿಸ್ತೆ ಅಂದರೆ ಸ್ನೇಹಿತರು ಎಲ್ರಿಗೂ ಗೊತ್ತಿರಬೇಕು ಅಂತ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದೆ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you very much.